ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. 4 ಕಾಯಿಮೆಣಸು, ಬೆಳ್ಳುಳ್ಳಿ 5-6 ಎಸಳು, ಶುಂಠಿ, ಟೊಮೆಟೊ 2, 2 ಈರುಳ್ಳಿ. ನಾನು ಸಿಪ್ಪೆ ತೆಗೆದು ಹಾಕ್ತೇನೆ, ಇದು ನಿಮಗೆ ತೋರಿಸಲಿಕ್ಕೋಸ್ಕರ ಹಾಕಿದ್ದು, ಮತ್ತು ಸಿಪ್ಪೆ ಒಟ್ಟಿಗೆ ಹಾಕಿದೆ ಅಂತ ಹೇಳಬೇಡಿ. ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ತೇನೆ. ಮತ್ತು ಒಂದು ಹಿಡಿಯಷ್ಟು ಇದು ಮುಷ್ಟಿಯಷ್ಟು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ. ಮತ್ತು 1 ಚಮಚ ಪೆಪ್ಪರ್ ಹಾಕಿ. ನಿಮಗೆ ಖಾರ ಸ್ಪೈಸಿಯಾಗಿರಬೇಕಾದ್ರೆ 2 ಚಮಚ ಹಾಕಿ, ಇಲ್ಲದಿದ್ದರೆ ಒಂದೇ ಚಮಚ ಸಾಕು. ನಾನು ತರಕಾರಿ ಸಣ್ಣಗೆ ಕಟ್ ಮಾಡಿದೆ, ಬಟಾಣಿ, ಬೀನ್ಸ್, ಕ್ಯಾರೆಟ್. ಮತ್ತು ನಿಮಗೆ ಆಲೂಗಡ್ಡೆ, ಬೀಟ್ರೂಟ್ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು ಆಯಿತಾ. ನಾನು ನಮ್ಮ ಮನೆಯಲ್ಲಿ ಹೇಗೆ ಪಲಾವ್ ಮಾಡ್ತೇನೆ ಅದನ್ನು ನಿಮಗೆ ಹೇಳ್ತಿದ್ದೇನೆ ಆಯಿತಾ. ಹೀಗೆ ಮಾಡಿ ತುಂಬ ಟೇಸ್ಟಾಗಿ ಬರುತ್ತೆ, ಅಂಗಡಿಯಿಂದ ಮಸಾಲ ತಂದು ಹಾಕುವುದಕ್ಕಿಂತ. ತುಪ್ಪ ಹಾಕಿ, ಒಂದು 3-4 ಟೇಬಲ್ ಸ್ಪೂನ್ ತುಪ್ಪ ಹಾಕಿ. ತುಪ್ಪ ಬಿಸಿಯಾದ ನಂತರ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಎಲೆ ಮತ್ತು ಸೋಂಪು ಇದನ್ನು ಹಾಕಿ. ಇದು ಪಟಪಟ ಸೌಂಡ್ ಬಂದ ತಕ್ಷಣ ಈರುಳ್ಳಿ ಹಾಕಿ, ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ. ನೀವು ಗೋಡಂಬಿ ಸಹ ಹಾಕ್ಬೋದು, ಆದರೆ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ ಆಯಿತಾ. ಈರುಳ್ಳಿ ಕೆಂಪಗೆ ಫ್ರೈ ಆದಮೇಲೆ ರುಬ್ಬಿದ ಮಸಾಲ ಹಾಕಿ. ಸ್ವಲ್ಪ ನೀರು ಹಾಕಿ ತೊಳೆದು ಹಾಕಿ ಅದನ್ನು. ಇದು ಮಸಾಲ ಸರಿಯಾಗಿ ಕುದಿದು ಮೇಲಿಂದ ಎಣ್ಣೆಣ್ಣೆಯಾಗಿ ಬರ್ತದಲ್ಲ, ಆದಮೇಲೆ ಬಟಾಣಿ, ಬೀನ್ಸ್, ಕ್ಯಾರೆಟ್ ಹಾಕಿ. ಈಗ ನಾನು 1 kg ಅಕ್ಕಿ ತಗೊಂಡಿದ್ದೇನೆ. ಈ ಲೋಟದಲ್ಲಿ 4 ಲೋಟ ಅಕ್ಕಿ ಉಂಟು. ಇದಕ್ಕೆ ನೀವು 4 ಲೋಟ ಅಕ್ಕಿ ಇದ್ದರೆ ಡಬಲ್ ನೀರು ಹಾಕಿ, 8 ಲೋಟ ನೀರು ಹಾಕಿ.
ನಾನು ಅದು ಮಸಾಲ ಫ್ರೈ ಆದಮೇಲೆ ತರಕಾರಿ ಎಲ್ಲ ಸ್ವಲ್ಪ ಹೊತ್ತು ಅದಕ್ಕೆ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ, ನಾನು ಅಕ್ಕಿಯನ್ನು ತೊಳೆದು ಅದಕ್ಕೆ 8 ಲೋಟ ನೀರು ಹಾಕಿ ಇದಕ್ಕೆ ಹಾಕಿದೆ. ಈಗ ನೀವು ಇದಕ್ಕೆ ಉಪ್ಪು ಮತ್ತು ಅರ್ಧ ಲೆಮನ್ನ ನೀರನ್ನು ಹಿಂಡಿ ಹಾಕಿ, ಉಪ್ಪು ಮತ್ತು ಲೆಮನ್ನಿದು ನೀರು ಹಾಕಿ. ನಾನು ಕುಕ್ಕರಲ್ಲಿ ಅಡಿಗೆ ಮಾಡುವುದಿಲ್ಲ. ನಾನು ಕುಕ್ಕರಲ್ಲಿ ಮಾಡಿದರೆ ಅದು ಇಷ್ಟ ಆಗುವುದಿಲ್ಲ ನಮಗೆ. ಅದಕ್ಕೆ ನಾವು ಕುಕ್ಕರಲ್ಲಿ ಮಾಡುವುದಿಲ್ಲ, ಹೀಗೇನೆ ಪಾತ್ರೆಯನ್ನೇ ಇಟ್ಟು ಮಾಡೋದು. ಇದು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಮತ್ತು ಕಚಂಬರ್ ಮಾಡಲು ಒಂದು ಸೌತೆಕಾಯಿ, ಒಂದು ಟೊಮ್ಯಾಟೊ, 2 ಹಸಿಮೆಣಸು ಮತ್ತು ಒಂದು ಈರುಳ್ಳಿ, ಒಂದು ಪ್ಯಾಕೆಟ್ ಮೊಸರು. ಸೌತೆಕಾಯಿದು ಸಿಪ್ಪೆ ತೆಗೀರಿ, ತೆಗೆದು ಸಣ್ಣಗೆ ಕಟ್ ಮಾಡಿಕೊಳ್ಳಿ. ಮತ್ತು ಕ್ಯಾರೆಟ್ ಬೇಕಿದ್ದರೆ ಸ್ವಲ್ಪ ತುರಿದು ಹಾಕಿ ಕಚಂಬರಿಗೆ, ಚಂದ ಟೇಸ್ಟ್ ಬರುತ್ತೆ. ಎಷ್ಟು ಚಂದ ಬಂದಿದೆ ನೋಡಿ. ನೋಡಿ, ಅನ್ನ ಅಂಟುವುದಿಲ್ಲ, ಉದುರು ಉದುರಾಗಿ ಚಂದವಾಗಿ ಬರ್ತದೆ ನೋಡಿ. ಟೇಸ್ಟ್ ತುಂಬ ಚಂದ ಇರ್ತದೆ. ಅನ್ನ ಮಾತ್ರ ಪರ್ಫೆಕ್ಟಾಗಿದೆ, ಉದುರು ಉದುರಾಗಿ. ಈಗ ಬಿಸಿ ಉಂಟು, ಹಾಗೆ ನಿಮಗೆ ಅಂಟಂಟಾಗಿ ಕಾಣ್ಬೋದು, ಆದರೆ ಪರ್ಫೆಕ್ಟ್ ಉಂಟು ನೋಡಿ. ಇದು ಮೊಬೈಲಲ್ಲಿ ಕಲ್ಲರೆಲ್ಲ ಡಿಮ್ ಆಗಿ ಕಾಣ್ತದೆ ನೋಡಿ, ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣುವುದಿಲ್ಲ. ಇಲ್ಲದಿದ್ದರೆ ಅದು ಗ್ರೀನ್ ಗ್ರೀನ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಗೊತ್ತೇ.